Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಸಜ್ಜದ ಬೆಲೆಗಳನ್ನು ದಿನಾಂಕ 9 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೂ ರೈತ ಬಾಂಧವರಿಗೂ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 9ನೇ ತಾರೀಕು ಜನವರಿ 2024 ಸಜ್ಜದ ಬೆಲೆಗಳು ನೋಡ್ತಾ ಇದ್ದೀವಿ. ಮೊದಲಾಗಿ ಇಲ್ಲಿ ಗದಗ ಕೃಷಿ ಮಾರ್ಕೆಟಲ್ಲಿ ಸಜ್ಜೆ ಕನಿಷ್ಠ ಬೆಲೆ 1959, ಗರಿಷ್ಠ ಬೆಲೆ 2229, ಮಧ್ಯಸ್ಥ ಬೆಲೆ 2069. ಕುಷ್ಟಗಿ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಇಲ್ಲಿ ಕನಿಷ್ಠ ಬೆಲೆಯನ್ನು ನೋಡಿದರೆ 2300, ಗರಿಷ್ಠ ಬೆಲೆ 2401, ಮಧ್ಯಸ್ಥ ಬೆಲೆ 2304. ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ 2261 ಕನಿಷ್ಠ ಬೆಲೆ, 2352 ಗರಿಷ್ಠ ಬೆಲೆ, 2306 ಬಂದು ಮಧ್ಯಸ್ಥ ಬೆಲೆ. ಇನ್ನು ನಾವು ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಕನಿಷ್ಠ ಬೆಲೆ 3000, ಗರಿಷ್ಠ ಬೆಲೆ 3500, ಮಧ್ಯಸ್ಥ ಬೆಲೆ 3250. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಕನಿಷ್ಠ ಬೆಲೆ 2326, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ 2809, ಮಧ್ಯಸ್ಥ ಬೆಲೆ 2568. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ 2007, ಗರಿಷ್ಠ ಬೆಲೆ 2335, ಮಧ್ಯಸ್ಥ ಬೆಲೆ 2157. ರೋಣ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಕನಿಷ್ಠ ಬೆಲೆ 2169, ಗರಿಷ್ಠ ಬೆಲೆ 2313, ಮಧ್ಯಸ್ಥ ಬೆಲೆ 2230. ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ಸಜ್ಜೆ ಕನಿಷ್ಠ ಬೆಲೆ 2400, ಗರಿಷ್ಠ ಬೆಲೆ 2500, ಮಧ್ಯಸ್ಥ ಬೆಲೆ 2450. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಸಜ್ಜದ ಬೆಲೆಗಳು ದಿನಾಂಕ 9 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.